ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಒಂದು ಸಲ ನಮಗೆ ಅನಿಸುತ್ತೆ, ಇವಾಗ ನಾನು ಕೂಡ ಸೇಮ್ ಎಫರ್ಟ್ ಹಾಕ್ತಾ ಇದ್ದೀನಿ, ನನ್ನ ಫ್ರೆಂಡ್ ಕೂಡ ಸೇಮ್ ಎಫರ್ಟ್ ಹಾಕ್ತಾ ಇದ್ದಾರೆ, ಅವ್ರದ್ದು ನಂದು ಗೋಲ್ ಕೂಡ ಒಂದೇ ಇದೆ, ಆದರೆ ಅವರಿಗೆ ಅಂದ್ಕೊಂಡಿದ್ದ ಥರ ಯಶಸ್ಸು ಸಿಕ್ತು, ಆದರೆ ನನಗೆ ಯಾಕೆ ಸಿಗ್ತಾ ಇಲ್ಲ? ಅವರು ಇನ್ನು ನನಗಿಂತ ಕಮ್ಮಿನೇ ಎಫರ್ಟ್ ಹಾಕಿದ್ರು, ಆದರೂ ಬೇಗ ಸಿಕ್ತು, ನನಗೆ ಮಾತ್ರ ಸಿಕ್ಕಿಲ್ಲ ಅಂತ ಹೇಳಿ ಇಷ್ಟು ದಿನ ಪಟ್ಟಂತಹ ಕಷ್ಟ ಎಲ್ಲದನ್ನು ಕೂಡ ಕೈ ಚೆಲ್ಲಿ ಕೂತ್ಬಿಡ್ತೀವಿ ಒಂದು ಕ್ಷಣದಲ್ಲಿ ಅಲ್ವಾ? ಇದಂತೂ ಸುಮಾರು ಜನ ಮಾಡೇ ಮಾಡ್ತೀವಿ. ಯಾಕೆ ಅಂತಂದರೆ ನಮ್ಮಲ್ಲಿ ಮೋಟಿವೇಶನ್ ಮಾಡೋದಕ್ಕಿಂತ ಡಿಮೋಟಿವೇಟ್ ಮಾಡೋ ಫ್ಯಾಕ್ಟರ್ಸ್ಗೆ ನಾವು ಕೂಡ ಇಂಪಾರ್ಟೆನ್ಸ್ ಜಾಸ್ತಿ ಅಂತಲೇ ಹೇಳ್ಬೋದು. ಏನು ಹೇಳ್ತೀರಾ? ಬನ್ನಿ ಇವತ್ತು ಈ ವಿಚಾರದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಮೊದಲನೇ ಬಾರಿ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಾನು ನಿಮಗೆ ಆವಾಗಲೇ ಹೇಳಿದೆ, ಎರಡೂ ಕೂಡ ಎಫರ್ಟ್ ಇದ್ದೇ ಇರುತ್ತೆ, ಆದರೆ ಸಿಗುವಂತಹ ರಿಸಲ್ಟಲ್ಲಿ ಮಾತ್ರ ಯಾಕೆ ವೇರಿಯೇಷನ್ಸ್ ಆಗುತ್ತೆ ಅಂತ ಹೇಳಿ. ಇದನ್ನು ಸುಮಾರಷ್ಟು ಜನ ಸುಮಾರಷ್ಟು ತರವಾಗಿ ಅರ್ಥ ಮಾಡ್ಕೊಳ್ತಾರೆ. ಆದರೆ ನಾನಿಲ್ಲಿ ಒಂದು ಹೇಳೋದೇನೆಂದರೆ, ನೀವು ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ನೀವು ಯಾವೊಂದು ತಪ್ಪನ್ನು ಮೊದಲು ಮಾಡ್ತಾ ಇದ್ದೀರಾ ಅಂತೇಳಿ. ಮೊದಲು ಮಾಡ್ತಾ ಇರೋದೇ ನೀವು ತಪ್ಪು ಕಂಪೇರ್ ಮಾಡೋದು. ಅವ್ರಿಗೆ ಬೇಗ ರಿಸಲ್ಟ್ ಸಿಕ್ತು, ನನಗೆ ಯಾಕೆ ಸಿಗ್ತಾ ಇಲ್ಲ, ಸೊ ನಾನು ಕೂಡ ಅಷ್ಟೇ ಎಫರ್ಟ್ ಹಾಕಿದ್ದೀನಿ ಅಂತ. ಆದರೆ ನೀವು ಯಾವುದೇ ಒಬ್ಬ ಮನುಷ್ಯ ನಿಮಗೆ ಎಷ್ಟೇ ಕ್ಲೋಸ್ ಇರಲಿ, ಅವ್ರನ್ನ 101% ನೀವು ಕಂಪ್ಲೀಟಾಗಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ, ಓಕೆನಾ? ಅವ್ರ ಮೆಂಟಾಲಿಟಿ ಯಾವ ಥರ ಇದೆ, ಆದ್ರೇ ಸಾರಿ ಅಂದರೆ ಅವರು ಯಾವ ವಿಚಾರಕ್ಕೆ ಎಷ್ಟು ಮಟ್ಟಿಗೆ ಎಫರ್ಟ್ನ ಹಾಕ್ತಾ ಇದ್ದಾರೆ, ಹಾಗೆ ಯಾವ ವಿಚಾರನ ಎಷ್ಟು ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದು ಖಂಡಿತ ಒಬ್ಬರಿಂದ ಒಬ್ಬರಿಗೆ ವ್ಯತ್ಯಾಸ ಇದ್ದೇ ಇರುತ್ತೆ. ಅದೇ ರೀತಿ ನೀವು ಕೂಡ ಕಂಪ್ಲೀಟಾಗಿ ಅದನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ, ಓಕೆನಾ? ಹಾಗಾಗಿ ಮೊದಲನೇದಾಗಿ ನಾನಿಲ್ಲಿ ಹೇಳೋದು ಯಾಕೆ ಈ ಥರ ಆಗುತ್ತೆ ಅಂತ ಕೇಳೋರಿಗೆ ನನ್ನ ಉತ್ತರ ಇಲ್ಲಿದೆ ಸ್ನೇಹಿತರೆ. ನೀವು ಒಂದು ವಿಚಾರನ ಅರ್ಥ ಮಾಡ್ಕೊಳ್ಳಿ. ಇವಾಗ ನೀವು ಎಫರ್ಟ್ ಹಾಕಿದ್ದೀರಾ, ಅವರು ಎಫರ್ಟ್ ಹಾಕಿದ್ದೀರಾ ಅಂತ ಕಂಪೇರ್ ಮಾಡ್ತೀರಾ, ಸರಿನಾ? ಯೂಶಲಿ ನಮಗೆ ಬೇಜಾರಾದಾಗ ನಾವು ಕಂಪೇರ್ ಮಾಡೋದು ಕ್ವೈಟ್ ಕಾಮನ್ ಅಂತಲೇ ಹೇಳ್ಬೋದು. ಆದರೆ ದಯವಿಟ್ಟು ಕಂಪೇರ್ಗೂ ಕೂಡ ಒಂದು ಲಿಮಿಟೇಷನ್ ಇರಲಿ, ಜಾಸ್ತಿ ಕಂಪೇರ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಓಕೆನಾ? ಇವಾಗ ಮೊದಲನೇದಾಗಿ ಬರೋಣ, ಯಾಕೆ ಈ ಥರ ಆಗುತ್ತೆ ಅಂತ. ಅಂದರೆ ಇಬ್ಬರು ಕೂಡ ಸೇಮ್ ಎಫರ್ಟ್ ಹಾಕ್ತಾರೆ, ಆದರೆ ರಿಸಲ್ಟಲ್ಲಿ ಮಾತ್ರ ವೇರಿಯೇಷನ್ಸ್ ಆಗುತ್ತೆ ಯಾಕೆ? ಮೊದಲನೇದಾಗಿ ನೀವು ಯಾವ ವಿಚಾರನ ಎಷ್ಟು ಮಟ್ಟಿಗೆ ಎಫರ್ಟ್ ಹಾಕ್ತಾ ಇದ್ದೀರಾ ಅನ್ನೋದು ತುಂಬಾ ಮ್ಯಾಟರ್ ಆಗುತ್ತೆ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು ಹಾರ್ಡ್ ವರ್ಕ್ ಹಾಗೆ ಸ್ಮಾರ್ಟ್ ವರ್ಕ್. ಕೆಲವೊಬ್ಬರಿಗೆ ಹಾರ್ಡ್ ವರ್ಕ್ ತುಂಬಾ ಮ್ಯಾಟರ್ ಆಗುತ್ತೆ, ಕೆಲವೊಬ್ಬರಿಗೆ ಸ್ಮಾರ್ಟ್ ವರ್ಕ್ ಮ್ಯಾಟರ್ ಆಗುತ್ತೆ. ಸೊ ಇದೇ ಥರ ನಿಮ್ಮ ಮೈಂಡ್ಸೆಟ್ ಹೇಗಿದೆ, ಹಾಗೆ ನಿಮಗೆ ಯಾವ್ದು ವರ್ಕ್ ಆಗುತ್ತೆ ಅನ್ನೋದನ್ನ ಖಂಡಿತ ಮೊದಲು ಅರ್ಥ ಮಾಡ್ಕೊಳ್ಳಿ. ಕೆಲವೊಬ್ಬರಿಗೆ ಸ್ಮಾರ್ಟ್ ವರ್ಕ್ ಮಾಡೋದು ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ, ಹಾಗೆ ಅವ್ರು ಮಾಡುವಂತಹ ಕೆಲಸಕ್ಕೆ ಸ್ಮಾರ್ಟ್ ವರ್ಕ್ ಅಷ್ಟಾಗಿ ವರ್ಕ್ ಆಗ್ತಾ ಇರೋದಿಲ್ಲ. ಕೆಲವೊಂದು ಸಲ ಹಾರ್ಡ್ ವರ್ಕ್ ತುಂಬಾ ನೀಡೆಡ್ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ಮಾರ್ಟ್ ವರ್ಕ್ ಮಾಡೋದಾದ್ರೆ ಖಂಡಿತ ಮಾಡಿ, ಅದರಲ್ಲಿ ತಪ್ಪೇನಿಲ್ಲ, ಓಕೆನಾ? ಇನ್ನು ಹಾರ್ಡ್ ವರ್ಕ್ ಮಾಡಿದ್ರೇ ನಮಗೆ ರಿಸಲ್ಟ್ ಸಿಗೋದು ಅಂತ ನಿಮಗೆ ಗೊತ್ತಿದ್ದರೆ ಖಂಡಿತ ಮಾಡಿ, ಅದು ನಿಮ್ಮ ಕಂಫರ್ಟ್, ಓಕೆನಾ? ಸೊ ಯಾರೋ ಒಬ್ಬರು ಸ್ಮಾರ್ಟ್ ವರ್ಕ್ ಮಾಡಿ ಅವ್ರಿಗೆ ವರ್ಕ್ ಆಯಿತು ಅಂದ ತಕ್ಷಣ ನಿಮಗೂ ಅದು ಆಗತ್ತೆ ಅಂತ ಹೇಳಿ ಅಂದ್ಕೊಂಡು ಮಾಡಿದರೆ ಖಂಡಿತ ಅದಕ್ಕೆ ಯಾವುದೇ ಥರದ ಅರ್ಥ ಇರೋದಿಲ್ಲ ನಿಮ್ಮ ಲೈಫಲ್ಲಿ. ಇದು ಮೊದಲನೇದಾಗಿ. ಇನ್ನು ಎರಡನೇ ಪಾಯಿಂಟ್ ಬರೋದಾದರೆ, ಈ ಥರ ವೇರಿಯೇಷನ್ಸ್ ಎಲ್ಲ ಆಗೋದಕ್ಕೆ ಮೇಯ್ನ್ ರೀಸನ್ ಅನ್ನೋದು ನೀವು ಚೂಸ್ ಮಾಡಿರುವಂತಹ ದಾರಿ. ಹೌದು, ಇವಾಗ ಫಾರ್ ಎಕ್ಸಾಂಪಲ್ ನೀವು ಯಾವುದೋ ಒಂದು ಊರಿಗೆ ಹೋಗಬೇಕು ಅಂತಂದರೆ 2ರಿಂದ 3 ದಾರಿ ಇರುತ್ತೆ, ಸರಿನಾ?
ಕೆಲವೊಂದು ದಾರಿ ಹತ್ತಿರ ಇರುತ್ತೆ, ಆದರೆ ರೋಡ್ ಸರಿ ಇರಲ್ಲ. ಇನ್ನು ಕೆಲವೊಂದು ದಾರಿ ದೂರ ಇರುತ್ತೆ, ಬಟ್ ರೋಡ್ ಸರಿ ಇರುತ್ತೆ ನಮಗೆ. ಅಲ್ಲಿ ಯಾವುದೇ ಥರವಾದಂತಹ ತೊಂದರೆ ಆಗೋದಿಲ್ಲ ನಮ್ಮ ಗೋಲ್ನ ನಾವು ರೀಚ್ ಆಗೋದಕ್ಕೆ. ಸೊ ಸೇಮ್ ಅದೇ ಥರ ನೀವು ಯಾವುದೋ ಒಂದು ಗೋಲ್ ರೀಚ್ ಆಗಬೇಕು ಅಂತ ಇದ್ದೀರಾ ಅಂತಂದರೆ ಅದಕ್ಕೆ ಮಲ್ಟಿಪಲ್ ವೇ ಅನ್ನೋದು ಇರುತ್ತೆ ನೀವು ಆ ಒಂದು ಗೋಲ್ನ ಕಂಪ್ಲೀಟ್ ಮಾಡೋದಕ್ಕೆ. ಸೊ ನಿಮಗೆ ಯಾವುದು ಕಂಫರ್ಟ್ ಇದೆ, ಅದು ನಿಮ್ಮ ಲೈಫ್ ಸ್ಟೈಲ್ ಇರ್ಬೋದು, ನಿಮ್ಮ ಪರ್ಸ್ನಲ್ ಲೈಫ್ ಇರ್ಬೋದು, ನಿಮ್ಮ ಪ್ರೊಫೆಷ್ನಲ್ ಲೈಫ್ ಎಲ್ಲದನ್ನು ಕೂಡ ನಿಮ್ಮ ಕೈಲಿ ಬ್ಯಾಲೆನ್ಸ್ ಮಾಡೋಕೆ ಆಗ್ತಾ ಇರಬೇಕು. ಆ ಥರ ಒಂದು ದಾರಿನ ಚೂಸ್ ಮಾಡ್ಕೊಂಡು ಆ ಒಂದು ಲೈಫ್ನ ಲೀಡ್ ಮಾಡ್ತಾ ಹೋದಾಗ ಖಂಡಿತ ಒಂದಲ್ಲ ಒಂದಿನ ನಿಮಗೆ ಯಶಸ್ಸು ಅನ್ನೋದು ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಇಲ್ಲಿ ನೀವು ಕನ್ಸಿಡರ್ ಮಾಡಬೇಕಿರೋದು, ನೀವು ಯಾವ ದಾರಿನ ಚೂಸ್ ಮಾಡ್ತೀರಲ್ವ ಅದು ನಿಮ್ಮ ಪರ್ಸ್ನಲ್ ಅಥವಾ ಪ್ರೊಫೆಷ್ನಲ್ ಲೈಫಲ್ಲಿ ಡಿಸ್ಟರ್ಬ್ ಆಗಬಾರ್ದು. ಆಗಿದ್ದರೆ ಮಾತ್ರ. ಡಿಸ್ಟರ್ಬ್ ಅಂದರೆ ಕಾಮನಾಗಿ ಗೋಲ್ ರೀಚ್ ಮಾಡಬೇಕು ಅಂತ ಇದ್ದಾಗ ಏನಾದ್ರು ಒಂದು ಕಷ್ಟಗಳು ಇದ್ದೇ ಇರುತ್ತೆ. ಬಟ್ ಅದು ಅತಿಯಾಗಿ ನಿಮ್ಮ ಪರ್ಸ್ನಲ್ ಅಥವಾ ಪ್ರೊಫೆಷ್ನಲ್ ಲೈಫ್ನ ಹಾಳು ಮಾಡೋ ಥರ ಇರಬಾರ್ದು ಸ್ನೇಹಿತರೆ. ಯಾಕಂದರೆ ಯಾವುದೇ ಗೋಲ್ ಆದರೂ ಕೂಡ ನಾವು ಜೀವನದಲ್ಲಿ ಚೆನ್ನಾಗಿರಬೇಕು ಅಂತಲೇ ಮಾಡ್ತೀವಿ. ಸೊ ಅದು ನಮ್ಗೆ ಇನ್ನೊಂದು ಥರ ಹಾರ್ಮ್ ಆದಾಗ ಅದರಲ್ಲಿ ಏನೇ ಅರ್ಥ ಇಲ್ವ? ನೀವು ಆ ಗೋಲ್ ರೀಚ್ ಮಾಡಿ ಕೂಡ ನಿಮಗೆ ಖುಷಿ ಅನ್ನೋದು ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಓಕೆನಾ? ಇನ್ನು ನೆಕ್ಸ್ಟ್ ಒನ್ ಬರೋದಾದರೆ, ನೀವು ಯಾವ ಗೋಲ್ನ ರೀಚ್ ಮಾಡಬೇಕು ಅಂತ ಇರ್ತೀರಲ್ವ, ನಿಮಗೆ ಬೇಗ ರಿಸಲ್ಟ್ ಸಿಗಬೇಕು ಅಂತ ಅಂದಾಗ ಚಿಕ್ಕ ಪುಟ್ಟ ಗೋಲ್ಸ್ಗಳನ್ನ ಮೊದಲು ಸೆಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಯಾಕಂದರೆ ಚಿಕ್ಕ ಪುಟ್ಟ ಖುಷಿ ನಮಗೆ ಸಿಗ್ತಾ ಹೋದಾಗ ದೊಡ್ಡ ಖುಷಿನ ನಾವು ಕಾಣೋದಕ್ಕೆ ಶುರು ಮಾಡ್ತೀವಿ ಅಂತಲೇ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ನೀವು ಏನೋ ಒಂದು ಕೆಲಸನ ಕಂಪ್ಲೀಟ್ ಮಾಡಬೇಕು ಅಂತ ಇರ್ತೀರ ಅಂದ್ಕೊಳ್ಳಿ. ಇವಾಗ ನಾನು ಆ್ಯಸ್ ಎ ಕಂಟೆಂಟ್ ಕ್ರಿಯೇಟರ್ ಆಗಿರೋದ್ರಿಂದ ನಾನು ನನ್ನ ವೇಯಲ್ಲಿ ಹೇಳ್ತೀನಿ. ಇವಾಗ ಯಾರಾದರೂ ಕಂಟೆಂಟ್ ಕ್ರಿಯೇಟರ್ಸ್ ಈ ಒಂದು ವೀಡಿಯೋನ ನೋಡ್ತಾ ಇದ್ದಾರೆ ಅಥವಾ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡೋರು ನೋಡ್ತಾ ಇದ್ದಾರೆ, ಅವರಿಗೆ ಈ ಒಂದು ಅನುಭವ ಆಗಿರುತ್ತೆ. ಇವಾಗ ನಾನು ಈ ಮಂತಲ್ಲಿ ಅಥವಾ ಈ ವೀಕಲ್ಲಿ ನಾನೊಂದು 5ರಿಂದ 6 ವೀಡಿಯೋನ ಹಾಕಬೇಕಂತ ಅಂದ್ಕೊಂಡಿರ್ತೀನಿ, ಸರಿನಾ? ಸೊ ಈ ವೀಕ್ ಪೂರ್ತಿ ನಾನು ಒಂದು ದಿನನೂ ಮಿಸ್ ಮಾಡದೆ ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡಾಗ ನಾನು ಹಿಂದಿನ ವೀಕಲ್ಲೇ ಪ್ಲ್ಯಾನ್ ಮಾಡಬೇಕಾಗುತ್ತೆ, ಸರಿನಾ? ಅಂದರೆ ಫಾರ್ ಎಕ್ಸಾಂಪಲ್, ಹಿಂದಿನ ವೀಕಲ್ಲೇ ಕೂತ್ಕೊಂಡು ನಾನು ಸರಿ ಮಂಡೇಗೊಂದು ವೀಡಿಯೋ, ಟ್ಯೂಸ್ಡೇ ವೆಡ್ನೆಸ್ಡೇಗೆ ಒಂದು ವೀಡಿಯೋ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಯಾವಾಗೆಲ್ಲ ಫ್ರೀ ಇರ್ತೀನೋ ಆವಾಗ ಡೈಲಿ ಒಂದೊಂದು ವೀಡಿಯೋನ ಮುಂಚೆನೇ ಮಾಡಿ ಅಪ್ಲೋಡ್ ಮಾಡಿ ಇಡ್ಬೋದು. ಇಲ್ಲ ಅಂತಂದರೆ ಆವತ್ತಿನ ದಿನ ವೀಡಿಯೋ ಮಾಡಬೇಕು ಅಂತ ಅಲ್ಲಿ ಕೂತ್ಕೊಂಡು ಮಾಡೋಕ್ಕೆ ಹೋದಾಗ ನನಗೆ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಅಥವಾ ಹರಿಬರಿಲಿ ವೀಡಿಯೋ ಮಾಡಿದಾಗ ನನಗೆ ಮಾಡಿದಂತಹ ಕಂಟೆಂಟಲ್ಲಿ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಚಿಕ್ಕ ಪುಟ್ಟ, ಫಾರ್ ಎಕ್ಸಾಂಪಲ್ ಇವತ್ತು ನಾನು 2 ವೀಡಿಯೋ ಮಾಡ್ತೀನಿ ಸಾಕು, ಮಂಡೇ ಆಗಿ ಟ್ಯೂಸ್ಡೇಗೆ ವೀಡಿಯೋ ಆಯ್ತಪ್ಪ, ಸರಿ ಅದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ವ್ಯೂಸ್ ಬರುತ್ತೆ, ಬಂದಾಗ ನಂಗೆ ಖುಷಿ ಆಗುತ್ತೆ. ಸೊ ಈ ಥರ ಚಿಕ್ಕ ಪುಟ್ಟದ್ರಲ್ಲೂ ಕೂಡ ಖುಷಿನ ಕಾಣ್ಬೋದು. ಇನ್ನು ಕೆಲವೊಂದು ಸಲ ನಾನು ಹೇಗೆ ಮಾಡ್ತೀನಿ ಅಂತಂದರೆ ಡಿಪೆಂಡಿಂಗ್ ಆನ್ my interest, ಕೆಲವೊಂದು ಸಲ 6 ವೀಡಿಯೋಸ್ ಕೂಡ ಒಂದೇ ದಿನ ಮಾಡಿ ಇಟ್ಬಿಡ್ತೀನಿ. ಸೊ ಆವಾಗ ನನಗೆ ಇನ್ನೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ಯಪ್ಪ ಇನ್ನು 5 ಡೇಸ್ ಈ ವಿಡಿಯೋಕ್ಕೆ ನಾನು ನೋಡೋಂಗಿಲ್ಲ ಸೊ ಅಂತೇಳಿ ಒಂದು ಸಮಾಧಾನ ಅನ್ನೋದು ಸಿಗುತ್ತೆ ನನಗೆ. ಸೊ ಈ ಥರ ಇರುತ್ತೆ ಸ್ನೇಹಿತರೆ, ಓಕೆನಾ? ಹಾಗಾಗಿ ಚಿಕ್ಕ ಪುಟ್ಟ ಗೋಲ್ಸ್ಗಳನ್ನ ನೀವು ಸೆಟ್ ಮಾಡಿಕೊಂಡು ಅದನ್ನ ನೀವು ಕಂಪ್ಲೀಟ್ ಮಾಡ್ತಾ ಹೋದಾಗ ನಿಮ್ಮಲ್ಲಿ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ. ಹಾಗೆ ನಾನು ಏನೋ ಒಂದು ಸಾಧನೆ ಮಾಡ್ತಾ ಇದ್ದೀನಿ ಅನ್ನೋ ಥರ ನಿಮ್ಮಲ್ಲಿ ನಿಮಗೆ ಮೋಟಿವೇಶನ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಬೇರೆಯವ್ರನ್ನ ಕಂಪೇರ್ ಮಾಡೋದನ್ನು ಕೂಡ ನೀವು ಕಡಿಮೆ ಮಾಡ್ತೀರಾ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನನಗೆ ಗೊತ್ತಿರುವಂತಹ ಬೇಸಿಕ್ ವಿಚಾರಗಳನ್ನ ಈ ಒಂದು ವಿಡಿಯೋ ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ನಿಮ್ಮ ಅನುಭವ ಏನಾದ್ರು ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. Take care. Bye. Love you all.